ಮನೆಯಲ್ಲಿ ಜಾಸ್ತಿ ಮಾವಿನ ಹಣ್ಣು ಇದ್ರೆ ನೀವು ಹೀಗೆ ಮಾಡಿ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಆಶಾ ನಾಯಕ್. ಮ್ಯಾಂಗೋ ಸೀಸನ್ ಈಗ ಮಾವಿನ ಹಣ್ಣು ಎಲ್ಲ ಜಾಸ್ತಿ ಸಿಗ್ತದೆ. ಈ ಕಾಡಲ್ಲಿ ಅಥವಾ ಊರಲ್ಲಿ ಗಿಡದಲ್ಲಿ ನೆಟ್ಟ ಮಾವಿನಕಾಯಿ ಸಹ ಈಗ ಹಣ್ಣಾಗುವ ಟೈಮು. ಅದರಲ್ಲಿ ನಿಮಗೆ ರುಚಿ ಕೊಡುವಂತಹ ಮಾಜಾ ಟೈಪ್ ಅಥವಾ ಸಿಫಾನ್ ಟೈಪ್ ಜ್ಯೂಸು ಮನೆಯಲ್ಲಿ ಹೇಗೆ ರೆಡಿ ಮಾಡಿ ಕೊಡುವುದು ಅಂತ ನಾನು ಇವತ್ತು ಹೇಳಿಕೊಡ್ತಾ ಇದ್ದೇನೆ. ನಾನು ಲಾಸ್ಟ್ ಇಯರ್ ಮಾವಿನಕಾಯಿದು ಜ್ಯೂಸಿದ ರೆಸಿಪಿ ಹಾಕಿದ್ದೇನೆ. ಇವತ್ತು ಮಾವಿನ ಹಣ್ಣನ್ನು ತಕೊಂಡು ಜ್ಯೂಸ್ ಮಾಡ್ತಾ ಇದ್ದೇನೆ. ಅಂದ್ರೆ ಇದನ್ನು ಬೇಯಿಸ್ಲಿಕ್ಕೆ ಉಂಟು, ಕಟ್ ಮಾಡಿ ಬೇಯಿಸಿ ಆದ್ಮೇಲೆ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಮತ್ತೆ ಜ್ಯೂಸ್ ಮಾಡುವಂಥದ್ದು. ಮಾವಿನ ಹಣ್ಣಿನ ಜ್ಯೂಸ್ ಅಂದ್ರೆ ಜ್ಯೂಸಿಗೆ ಹಾಕುವಂತಹ ಪಲ್ಪ್ ಇವತ್ತು ರೆಡಿ ಮಾಡುವಂತದ್ದು. ಅಂದ್ರೆ ಬೇಯಿಸಿ ಮಿಕ್ಸಿ ಗ್ರೈಂಡರ್ ಅಲ್ಲಿ ಹಾಕಿ ರೆಡಿ ಮಾಡಿ ಫ್ರಿಜ್ ಅಲ್ಲಿ ಇಡುವಂತದ್ದು. ಬೇಕಾದಾಗ ನಿಮಗೆ ಸ್ಪೂನಲ್ಲಿ ತೆಗೆದು ಜ್ಯೂಸ್ ಮಾಡಿ ಕುಡಿಬಹುದು. ನಾನಿಲ್ಲಿ ಒಂದು ಇಪ್ಪತ್ತರಷ್ಟು ಮಾವಿನ ಹಣ್ಣನ್ನು ತಗೊಂಡಿದ್ದೇನೆ. ನಮ್ಮ ಮನೆಯಲ್ಲಿ ಆದ ಮಾವಿನ ಹಣ್ಣು ಇದು. ಇದು ಸ್ವಲ್ಪ ಹುಳಿ ಸಹ ಉಂಟು, ಸಿಹಿ ಸಹ ಉಂಟು. ಈಗ ಸ್ವಲ್ಪ ನೀರಿಟ್ಟು ಬೇಯಿಸ್ತಾ ಇದ್ದೇನೆ. ಅಂದರೆ ಮಾವಿನ ಹಣ್ಣು ಮುಳುಗುವಷ್ಟು ನೀರು ಬೇಕು. ಇದ್ರ ಜೊತೆನೆ ನಾವು ಸಕ್ಕರೆ ಹಾಕ್ಲಿಕ್ಕುಂಟು. ಚೆನ್ನಾಗಿ ಬೇಯಬೇಕು. ನಾನು ಒಂದು ಕಪ್ಪಷ್ಟು ಸಕ್ಕರೆ ತಗೊಂಡಿದ್ದೇನೆ. ಸಿಹಿ ಜಾಸ್ತಿ ಬೇಕಾದವರು ಸ್ವಲ್ಪ ಜಾಸ್ತಿ ಸಕ್ಕರೆಯನ್ನು ಹಾಕಿದರೆ ಆಯಿತು. ಇದು ಮಾವಿನ ಹಣ್ಣನ್ನು ಬೇಯಿಸುವಾಗಲೇ ಹಾಕಬೇಕು. ಇದೊಂದು ಹತ್ತು ನಿಮಿಷ ಬೇಯಲಿ, ಮಾವಿನ ಹಣ್ಣು ಬೇಗ ಬೇಯ್ತದೆ. ಅದು ತಣ್ಣಗಾದ ಮೇಲೆ ನಾವು ಮಿಕ್ಸಿ ಜಾರಲ್ಲಿ ಹಾಕುವ. ಸೌಟು ಹಾಕಿ ತಿರುಗಿಸ್ತಾ ಇರಬೇಕು, ಇಲ್ಲದಿದ್ದರೆ ತಳ ಹಿಡಿತದೆ ಸಕ್ಕರೆ ಎಲ್ಲ ಹಾಕಿದ್ರಿಂದ. ಬೇಕಾದವರು ಸಕ್ಕರೆ ಇವಾಗಲೇ ಆ್ಯಡ್ ಮಾಡ್ಬೋದು, ಇಲ್ಲ ಇದ್ದರೆ ಬರೀ ಪಲ್ಪು ಮಾಡಿ ಇಡ್ಬೋದು. ನಿಮಗೆ ಜ್ಯೂಸ್ ಬೇಕಾದಾಗ ನೀವು ಸಕ್ಕರೆ ಹಾಕ್ಕೊಂಡು ಗ್ರೈಂಡ್ ಮಾಡಿದರೆ ಆಗ್ತದೆ. ಹತ್ತು ನಿಮಿಷ ಜಾಸ್ತಿ ಬೇಯಿಸಿ ಆಯಿತು, ಸಾಕಿಷ್ಟು. ಇನ್ನು ಇದು ಇನ್ನು ತಣ್ಣಗಾಗಲಿ, ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಹತ್ತರಿಂದ ಹದಿನೈದು ನಿಮಿಷದಷ್ಟು ಮಾವಿನ ಹಣ್ಣನ್ನು ಚೆನ್ನಾಗಿ ಬೇಯಿಸಿ ಆಯಿತು, ತಣ್ಣಗೆ ಕೂಡ ಆಯಿತು. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡುವ. ತುಂಬ ನುಣ್ಣಗಾಗಬೇಕು. ಅದಾದ್ಮೇಲೆ ಸ್ವಲ್ಪ ಕುದಿಸ್ಲಿಕ್ಕೆ ಉಂಟು. ಅಂದ್ರೆ ಹಾಗೇನೆ ಜ್ಯೂಸ್ ಮಾಡ್ಬೋದು, ಇಲ್ಲ ಇದ್ರೆ ತುಂಬಾ ಸಮಯ ಇಡ್ಬೇಕಾದ್ರೆ ನೀವು ಫ್ರಿಜ್ಜಲ್ಲಿ ಒಂದು ಆರು ತಿಂಗಳುಗಳ ಕಾಲ ಇಡ್ಬೋದು. ಇಡ್ಬೇಕಾದ್ರೆ ನೀವು ಅದರಲ್ಲಿ ಸ್ವಲ್ಪ ಕುದಿಸಿ ಮತ್ತೆ ಆಮೇಲೆ ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಇಡ್ಬೋದು. ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡುವ.
ನೋಡಿ, ಇಷ್ಟು ನುಣ್ಣಗಾಗಬೇಕು. ಆಗದೆ ಪಾತ್ರೆಗೆ ಹಾಕ್ತಾ ಇದ್ದೇನೆ ಕುದಿಸ್ಲಿಕ್ಕೆ. ಚೆನ್ನಾಗಿ ಕುದಿ ಬರ್ತಾ ಉಂಟು ನೋಡಿ. ಇದು ಜಾಸ್ತಿ ಕಾಲ ಇಡಬೇಕಾದ್ರೆ, ಒಂದು ಆರು ತಿಂಗಳು ಫ್ರಿಜ್ಜಲ್ಲಿ ಇಡಬೇಕಾದ್ರೆ ಹೀಗೆ ಕುದಿಸಿ ಆರಿಸಿ ಆಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ಇಡ್ಬೋದು. ಡೀಪ್ ಫ್ರೀಜರಲ್ಲಿ ಇಡಬೇಕು. ಆವಾಗ ನಿಮಗೆ ಬೇಕಾದಾಗ ಆ ಪಲ್ಪ್ ತೆಗೆದು ಜ್ಯೂಸ್ ಮಾಡಿ ಕುಡಿಬೋದು. ಚೆನ್ನಾಗಿ ಕುದಿ ಬಂತು ನೋಡಿ. ಇನ್ನು ಸ್ವಲ್ಪ ಕುದಿ ಬಂದರೆ ಸಾಕು. ಕುದಿಸಿ ತಣ್ಣಗಾಯಿತು. ಈಗ ಜ್ಯೂಸ್ ಮಾಡುವ. ಅಂದರೆ ಸ್ವಲ್ಪ ಸ್ವಲ್ಪ ಗ್ಲಾಸಿಗೆ ಹಾಕಿ ನೀರು ಹಾಕಿದರೆ ಆಯಿತು, ಕೋಲ್ಡ್ ನೀರು. ಪಲ್ಪ್ ರೆಡಿ ಆಯಿತು. ಇದಕ್ಕೆ ಈಗ ನಾನು ಕೋಲ್ಡ್ ನೀರನ್ನು ಹಾಕ್ತಾ ಇದ್ದೇನೆ. ಕೋಲ್ಡ್ ನೀರನ್ನು ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಐಸ್ ಕ್ಯೂಬ್ ಬೇಕಾದವರು ಐಸ್ ಕ್ಯೂಬ್ ಹಾಕ್ಕೊಳ್ಬೋದು. ಈಗ ಒಂದೊಂದು ಐಸ್ ಕ್ಯೂಬನ್ನು ಹಾಕುವ. ರುಚಿಕರವಾದ ಮ್ಯಾಂಗೋ ಪಲ್ಪಿನ ಜ್ಯೂಸ್ ರೆಡಿ ಆಯಿತು. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗ್ಬೋದು. ಇಷ್ಟವಾದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿದವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.